ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನು ಇವತ್ತು ಗುಜಿಯಾ ಮಾಡ್ತಾಯಿದ್ದೀನಿ, ಮಾವ ಗುಜಿಯಾ. ಅಂದರೆ ಕರ್ಜಿಕಾಯಿನೇ ಇದು, ನಾರ್ತವರು ಗುಜಿಯಾ ಅಂತಾರೆ. ನಾನು ಕೋವಾ ಹಾಕಿ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಒಂದು ಬಟ್ಲಾಗುವಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಬಿಟ್ಟು ಕೈಯಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಎರಡು ಸ್ಪೂನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾವು ಚೆನ್ನಾಗಿ ಉಜ್ಜಬೇಕು ಹಸಿಟ್ಟು. ಅಂದರೆ ಉಂಡೆ ಕಟ್ಟಿದ್ರೆ ಉಂಡೆ ನಿಲ್ಲಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ಉಜ್ಜಬೇಕು. ಬೇಕಂದರೆ ಎಣ್ಣೆ ಕೂಡ ನೀವು ಬಿಸಿ ಮಾಡಿ ಹಾಕ್ಕೊಳ್ಬೋದು. ನಾನು ತುಪ್ಪ ಹಾಕಿದ್ದೀನಿ. ಚೆನ್ನಾಗಿ ಈ ಥರ ಉಜ್ಕೊಳ್ಳೋಣ. ಚೆನ್ನಾಗಿ ರಬ್ ಮಾಡಬೇಕು. ಕೈಯಿಂದ ನಾವು ಈ ಥರ ಉಜ್ಕೊಳ್ಬೋದು. ಉಜ್ತಾ ಇರಬೇಕು, ಚೆನ್ನಾಗಿ ಉಜ್ಜಬೇಕು. ನಾನು ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಈ ಥರ ಉಜ್ಕೊಳ್ಳೋಣ. ನಾನು ಚೆನ್ನಾಗಿ ಉಜ್ಕೊಂಡಿದ್ದೀನಿ. ಇವಾಗ ಉಂಡೆ ಕಟ್ ನೋಡೋಣ. ಉಂಡೆ ನಿಲ್ಲಿದ್ರೆ ಉಂಡೆ ನಿಲ್ತಾ ಇದೆ. ನನಗೆ ಮೂರು ಸ್ಪೂನ್ ಅಷ್ಟಾಗಿದೆ ತುಪ್ಪ. ಉಂಡೆ ನಿಲ್ಲಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ರಬ್ ಮಾಡಬೇಕು. ಸ್ವಲ್ಪ ತುಪ್ಪ ಕಮ್ಮಿ ಆದರೆ ನಾನು ಸ್ವಲ್ಪ ಹಾಕ್ಕೊಳ್ಬೋದು. ಫಸ್ಟ್ ಎರಡು ಸ್ಪೂನ್ ಹಾಕ್ಕೊಳ್ಳಿ, ಚೆನ್ನಾಗಿ ಈ ಥರ ಉಜ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಕಮ್ಮಿ ಆದರೆ ಇನ್ನೊಂದು ಸ್ಪೂನ್ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ನನಗೆ ಮೂರು ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಬೇಕಂದರೆ ನಿಮಗೆ ಇದರಲ್ಲಿ ಒಂದು ಸ್ವಲ್ಪ ಬೇಕಿಂಗ್ ಪೌಡ್ರ್ ಹಾಕ್ಕೊಳ್ಬೋದು. ನಾನೇನೂ ಹಾಕಿಲ್ಲ, ಬರೀ ಉಪ್ಪು ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ಈಗ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಒಂದೇ ಸತಿ ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ. ಈಗ ಹಿಟ್ಟು ನೋಡಿ, ನಾನು ಚಪಾತಿ ಹಿಟ್ಟಿಗಿಂತ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ ನೋಡಿ.
ಒಂದು ಐದು ನಿಮಿಷ ಚೆನ್ನಾಗಿ ನಾದ್ಬಿಟ್ಟು ಇದು ಇಟ್ಕೊಳ್ಳೋಣ ಒಂದು ಕಡೆ. ನಾವು ಸ್ಟಫಿಂಗ್ ಮಾಡೋವರೆಗೂ ನೆನೆಯುತ್ತೆ. ನಾನು ಕರ್ಚಿಫ್ ತೊಗೊಂಡಿದ್ದೀನಿ ಕಾಟನ್ದು, ಅದು ನೀರಲ್ಲಿ ಹಿಂಡ್ಕೊಂಡು ಇದ್ರ ಮೇಲೆ ಹಾಕ್ಬಿಡ್ತಾ ಇದ್ದೀನಿ, ಹಿಟ್ಟು ಆರೋಗಲ್ಲ ಅಂತ. ಇದು ಇವಾಗ ಇದೊಂದು ಬಕ್ ಇಟ್ಬಿಡ್ತೀನಿ. ನಂದಿನಿ ಕೋವಾ ತೊಗೊಂಡಿದ್ದೀನಿ ನಾನು ನೂರು ಗ್ರಾಮು. ಈಗ ನಾನು ಒಂದು ಸ್ಪೂನ್ ದ್ರಾಕ್ಷಿ ತೊಗೊಂಡಿದ್ದೀನಿ, ಒಂದು ಸ್ಪೂನು ಗೋಡಂಬಿ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಆಗುವಷ್ಟು ಬಾದಾಮಿ ತೊಗೊಂಡಿದ್ದೀನಿ. ಇದೆಲ್ಲ ಈ ಥರ ಕಟ್ ಮಾಡ್ಕೋಬೇಕು ಸಣ್ಣದಾಗಿ, ಈ ಥರ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡ್ಕೋಬೇಕು. ನಾನು ಗೋಡಂಬಿ ಮತ್ತು ಬಾದಾಮಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಫ್ರೈ ಮಾಡ್ಕೋಬೇಕು. ಸ್ಟೋವ್ ಅಂಟಿಸಿ ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ಗೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತೀನಿ. ಬಾದಾಮಿ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ, ಕಟ್ ಮಾಡ್ಕೊಂಡಿರೋದು. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ತುಪ್ಪ ಇಲ್ಲ ಅಂದರೆ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು, ತುಪ್ಪ ಇರಬೇಕು ಅಂತ ಏನಿಲ್ಲ, ಅದು ಟೇಸ್ಟಿಯಾಗಿರುತ್ತೆ ಅಂತ ಅಷ್ಟೇ. ಕ್ರಂಚಿನೆಸ್ ಇರಲಿ ಅಂತ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎರಡು ನಿಮಿಷ ಅದು ಫ್ರೈ ಆದಮೇಲೆ ಆಮೇಲೆ ದ್ರಾಕ್ಷಿ ಹಾಕೋಣ. ನಾನು ಎರಡು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ಸ್ವಲ್ಪ ಫ್ರೈ ಆಗುತ್ತೆ ಅದ್ರ ಜೊತೆ. ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಅದ್ರಲ್ಲಿ ಅದ್ರ ಜೊತೆನೇ ಹುರ್ಕೊಳ್ಳೋಣ. ಈಗ ಇದು ಫ್ರೈ ಆಗಿದೆ, ಒಂದು ತಟ್ಟೆಯಲ್ಲಿ ತಗೊಳ್ಳೋಣ. ಮತ್ತು ನಾನು ಅದೇ ಪ್ಯಾನ್ ಇಡ್ತೀನಿ. ಪ್ಯಾನ್ಗೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ಬಾಂಬೆ ರವೆ ಹುರ್ಕೋಬೇಕು. ಸ್ವಲ್ಪ ಕೆಂಬಣ್ಣ ಬರೋವರೆಗೂ ಬಾಂಬೆ ರವೆ ಹುರ್ಕೊಳ್ಳೋಣ. ಈಗ ಬಾಂಬೆ ರವೆ ಕೂಡ ಕೆಂಪಗಾಗಿದೆ, ಇದು ಕೂಡ ತೆಗೆದ್ಬಿಟ್ಟು ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಮತ್ತು ಕೋವಾ ಹಾಕ್ಕೊಳ್ತಾ ಇದ್ದೀನಿ. ಕೋವಾನ ಬಿಸಿ ಮಾಡಬೇಕು, ಎಲ್ಲ ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಕೂಡ ಬಿಸಿಯಾಗಿದೆ. ಒಂದು ಎರಡೇ ನಿಮಿಷ ಸಾಕು, ಈ ಥರ ಆಗ್ಬಿಡುತ್ತೆ.
ಇದು ಕೂಡ ತೆಗೆದ್ಬಿಟ್ಟು ಈಗ ತಟ್ಟೆಗೆ ಹಾಕ್ಕೊಳ್ತೀನಿ. ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ, ಎಲ್ಲ ಹುರ್ಕೊಂಡಿದ್ದೀನಿ. ಈಗ ನಾನು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ ಕೋವಾನ. ಮತ್ತು ಇದಕ್ಕೆ ಕೊಬ್ಬರಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿಗೆ ಮೇಲೆ ಸಿಪ್ಪೆ ತೆಗೆದ್ಬಿಟ್ಟು ಪೌಡ್ರು ಮಾಡ್ಕೊಂಡಿದ್ದೀನಿ. ಇದೇ ಡೆಸಿಕೇಟೆಡ್ ಪೌಡ್ರು, ಇದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಮೂರು ಸ್ಪೂನ್ ಇರ್ಬೋದು ಅಷ್ಟೇ. ಚಿಕ್ಕದೊಂದು ಅರ್ಧ ಹೋಳಿತ್ತು, ಅದು ತೆಗೆದ್ಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಡೆಸಿಕೇಟೆಡ್ ಪೌಡರು ಮನೆಯಲ್ಲೇ ಮಾಡ್ಕೊಳ್ಬೋದು. ಈಗ ಇದಕ್ಕೆ ನಾಲ್ಕು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಮಿಲ್ಕ್ ಮೇಡ್ ಕೂಡ ಹಾಕ್ಕೊಳ್ಬೋದು. ಇವಾಗ ನಾಲ್ಕಕ್ಕೆ ನಾಲ್ಕು ಸ್ಪೂನ್ ಸಕ್ಕರೆ ಸಾಕು, ಇಲ್ಲಾಂದರೆ ಸಕ್ಕರೆ ಪುಡಿ ಕೂಡ ಹಾಕ್ಕೊಳ್ಬೋದು. ಫೈನ್ ಶುಗರ್ ಬರುತ್ತಲ್ಲ, ಅದು ಹಾಕ್ಕೊಳ್ಬೋದು. ಈ ಸಕ್ಕರೆ ಬಾಯಿ ಬ್ಯಾಗ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಕೊಬ್ಬರಿ ಜೊತೆ ಎರಡು ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೆ. ಏಲಕ್ಕಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬೋದು. ಎಲ್ಲ ಫುಲ್ಲು ಈ ಥರ ಮಿಕ್ಸ್ ಮಾಡ್ಕೊಂಬಿಡೋಣ. ನಾಲ್ಕರಿಂದ ಐದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಬೋದು ನಾವು. ಸ್ವೀಟ್ ಕೋವಾ ಅಲ್ವಾ, ಅದಕ್ಕೇ. ಸಪ್ಪೆ ಕೋವಾ ಅಂತಂದರೆ ಒಂದು ಏಳು ಎಂಟು ಸ್ಪೂನ್ ಹಾಕ್ಕೊಳ್ಳಿ. ಇವಾಗ ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನೂ ಬೇಕಾದರೆ ನೀವು ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಬೋದು. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದು ಈಗ ನೋಡೋಣ ಬನ್ನಿ, ಸ್ವಲ್ಪ ನಾದ್ಕೊಳ್ಳೋಣ. ನಾದ್ಕೊಂಡು ನಾವು ಬೇಕಾದ್ರೆ ದೊಡ್ಡದಾಗಿ ಈ ಥರ ಇಷ್ಟು ತಗೊಂಡು ಚಪಾತಿ ಥರ ಲಟ್ಟಿಸ್ಕೊಂಡು ಒಂದು ಕಟರ್ ತಗೊಂಡು ಕಟರಲ್ಲಿ ನಾವು ಅಂದರೆ ಒಂದು ಬಟ್ಲೆಯನ್ನು ತಗೊಂಡು ನಾವು ಕಟ್ ಮಾಡಿಕೊಂಡು ತುಂಬಿಸ್ಬೋದು. ನಾನೇನು ಮಾಡ್ತೀನಿ ಅಂದರೆ ಚಿಕ್ಕ ಚಿಕ್ಕದಾಗಿ ಪೂರಿ ಮಾಡಿಕೊಂಡು ನೋಡಿ ಇಷ್ಟಿಷ್ಟಪ್ಪ ತಗೊಳ್ತೀನಿ. ಇಷ್ಟಿಷ್ಟಪ್ಪ ತಗೊಂಡು ಲಟ್ಟಿಸ್ಕೊಂಡು ಕರ್ಜಿಕಾಯಿ ತುಂಬ್ತೀವಲ್ವ, ಅದ್ರಲ್ಲಿ ತುಂಬಿಸ್ತೀನಿ. ಈಗ ನಾನು ಸ್ವಲ್ಪ ಹಿಟ್ಟು ಎತ್ಕೊಂಡು ಲಟ್ಟಿಸ್ಕೊಳ್ತೀನಿ. ಈ ಥರ ಒಂದು ಐದಾರು ಲಟ್ಟಿಸ್ಕೊಂಬಿಡೋಣ ಫಸ್ಟು.
ಈ ಥರ ಲಟ್ಟಿಸ್ಕೊಬಿಡ್ತೀನಿ. ಒಂದು ನಾಲ್ಕೈದು ಲಟ್ಟಿಸ್ಕೊಂಡು ಇಟ್ಕೊಳ್ತೀನಿ. ಈಗ ನಾನು ಕರ್ಜಿಕಾಯಿ ತಗೊಂಡಿದ್ದೀನಿ. ಎಲ್ಲ ಸ್ವಲ್ಪ ಈ ಥರ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ನಾನು ಈ ಥರ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಈ ಥರ ಮಡ್ಚ್ಕೊಳ್ತೀನಿ. ಮಡ್ಚ್ಕೊಂಡು ಒಂದು ಸ್ಪೂನ್ ಆಗುವಷ್ಟು, ಇದೊಂದು ಸ್ಪೂನ್ ಹಿಡಿಯೋದು, ಜಾಸ್ತಿ ಹಿಡಿಯೋದಿಲ್ಲ, ಚಿಕ್ಕದಿದು. ಈ ಥರ ಕ್ಲೋಸ್ ಮಾಡ್ತೀನಿ ನೋಡಿ. ಈ ಥರ ನೋಡಿ, ಈ ಥರ ಒಂದು ತಟ್ಟೆಲಿ ಇಟ್ಕೊಳ್ಳಿ. ಈ ಥರ ತೆಗೆದು ಒಂದು ತಟ್ಟೆಯಲ್ಲಿ ಇಟ್ಕೊಳ್ತೀನಿ. ಈಗ ನೋಡಿ, ಈಗ ಒಂದು ಸ್ಪೂನ್ ಅಷ್ಟು ಇದೆಲ್ಲ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ. ಪ್ರೆಸ್ ಮಾಡಿಕೊಂಡು ತೆಗೆದ್ಬಿಟ್ಟು ಒಂದೊಂದು ಒಂದು ಪ್ಲೇಟಲ್ಲಿ ಹಾಗೆ ಇಟ್ಕೊಂಡು ಬರೋಣ. ಈ ಥರ ಒಂದು ಪ್ಲೇಟ್ ಇಟ್ಕೊಂಬರೋಣ. ಪ್ಲೇಟ್ ಇಟ್ಕೊಂಡ್ಬಿಟ್ಟು ಇದ್ರ ಮೇಲೆ ಒದ್ದೆ ಬಟ್ಟೆ ಇಟ್ಕೊಳ್ಳೋಣ, ಆರೋಗುತ್ತೆ ಅಂತ. ಈಗ ನಾನು ಇದೇ ಬಟ್ಟೆ ಈ ಥರ ಮುಚ್ಕೊಳ್ತೀನಿ. ಮುಚ್ಚಿಬಿಟ್ಟು ಒಂದು ಕಡೆ ಇಡ್ತೀನಿ. ಕರ್ಜಿಕಾಯಿ ಮಾಡೋ ಮೋಲ್ಡ್ ನಿಮಗಿಲ್ಲ ಅಂತ ಹೇಳಿದ್ರೆ ನೀವೇನು ಮಾಡಬೇಕು, ಚಿಕ್ಕ ಚಿಕ್ಕದಾಗಿ ನಾವು ಈ ಥರ ಪೂರಿ ಥರ ಲಟ್ಟಿಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಈ ಥರ ಇಟ್ಬಿಟ್ಟು ನೋಡಿ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಚ್ಬಿಡಿ. ಈ ಥರ ನೀರು ಹಚ್ಚಿದ್ರೆ ಅದು ಪ್ರೆಸ್ ಆಗಿಬಿಡುತ್ತೆ ನೋಡಿ. ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಈ ಥರ ಈ ಥರ ಚೆನ್ನಾಗಿ ಈ ಥರ ಪ್ರೆಸ್ ಮಾಡಿಬಿಟ್ಟು ಫೋರ್ಕ್ ಇದೆಯಲ್ವಾ ನೋಡಿ, ಈ ಥರ ಮಾಡಿಬಿಡಿ. ನೋಡಿ, ಫೋಲ್ಡ್ ಆಗೋಯ್ತು. ಇನ್ನು ನಿಮ್ಗೇನಾದರೂ ಬಂದಿಲ್ಲ ಅಂದರೆ ಇದು ಒಳಗಡೆ ಈ ಥರ ಮಾಡ್ಕೊಳ್ಳಿ ನೋಡಿ. ಇದರಲ್ಲಿ ಎರಡು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಎರಡು ಥರ ಮಾಡೋದು ತೋರಿಸಿದ್ದೀನಿ ನಿಮಗೆ. ಈಗ ನಾನು ಎಲ್ಲ ಮಾಡ್ಕೊಂಡಿದ್ದೀನಿ. ಎರಡು ತಟ್ಟೆ ಎಷ್ಟಾಗಿದೆ ನನಗೆ. ಒಂದು ಬಟ್ಲು ಮೈದಕ್ಕೆ ಇಷ್ಟ ಆಗಿದೆ. ನೂರು ಗ್ರಾಮ್ ಕೋವಾ ತಗೊಂಡಿರೋದು. ಈಗ ನಾವು ಫ್ರೈ ಮಾಡ್ಕೊಳ್ಳೋಣ. ಯಾವಾಗಲೂ ಒಂದು ಬಟ್ಟೆ ಮುಚ್ಚಿಕ್ಬೇಕು, ಒದ್ದೆ ಬಟ್ಟೆ, ಇಲ್ಲಾಂದರೆ ಆರೋಗ್ಬಿಡುತ್ತೆ. ಈ ಥರ ಒದ್ದೆ ಬಟ್ಟೆ ಮುಚ್ಚಿಕ್ಬೇಕು. ನಾನು ಸ್ಟವ್ ಅಂಟಿಸಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ ನಾನು. ಎಣ್ಣೆ ಕಾದಿದೆ, ಮೀಡಿಯಮ್ ಫ್ಲೇಮಲ್ಲೇ ಇಡಬೇಕು. ಈಗ ನಾನು ಒಂದು ಒಂದೇ ಎಣ್ಣೆಲಿ ಬಿಟ್ಕೊಳ್ತೀನಿ. ಮುಳುಗುವಷ್ಟು ಎಣ್ಣೆ ಹಾಕಿದ್ರೆ ಸಾಕು. ಆ ಕಡೆ ಈ ಕಡೆ ಎರಡು ಕಡೆ ತಿರುಗಿಸಿ ತಿರುಗಿಸಿ ಸುಟ್ಕೋಬೇಕು ಅಷ್ಟೇ. ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಕಂದು ಬಣ್ಣ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಆ ಕಡೆ ಈ ಕಡೆ ತಿರುಗಿಸಿ. ಈ ಮಾವ ಗುಜಿಯ ನಾರ್ತವ್ರು ಮಾಡೋದು ತುಂಬ. ಈಗ ಹೋಲಿ ಬರ್ತಾ ಇದೆಯಲ್ಲ, ಅದಕ್ಕೆ ಅವರು ಈ ಗುಜಿಯ ಮಾಡ್ತಾರೆ. ಅಂದರೆ ಕರ್ಜಿಕಾಯೇನೆ. ನಾವು ಕೊಬ್ಬರಿ ಸಕ್ಕರೆ ಎಲ್ಲ ಹಾಕ್ತೀವಿ, ಅವರು ಕೋವಾ ಹಾಕ್ತಾರೆ. ಸಂಡಿಗೆಗಳು, ಪೊಟ್ಯಾಟೊ ಚಿಪ್ಸು. ಕಂದು ಬಣ್ಣಕ್ಕೆ ಬಂದಿದೆ ಈಗ, ಇದಾಗಿದೆ, ತೆಗಿತಾ ಇದ್ದೀನಿ. ನಾನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಸುಟ್ಕೊಳ್ತಾ ಇದ್ದೀನಿ. ನೋಡಿ, ಸೋಡಾ ಹಾಕಿಲ್ಲ, ಆಗಿದ್ರು ಉಬ್ಬಿದೆ. ಮತ್ತು ಇನ್ನೊಂದು ಟ್ರಿಪ್ ಕೂಡ ಹಾಕ್ತಾಯಿದ್ದೀನಿ. ಅದೇ ಥರ ಎಲ್ಲ ಸುಟ್ಕೊಂಡು ಬರ್ತೀನಿ. ಕಂದು ಬಣ್ಣ ಬರೋವರೆಗೂ ತಿರುಗಿಸ್ಬೇಕಷ್ಟೆ. ಚಿಕ್ಕ ಚಿಕ್ಕದಲ್ವಾ, ಒಂದು ಐದಾರು ಹಾಕಿದ್ರು ಆಗುತ್ತೆ. ಈ ಥರ ಉಬ್ಕೊಂಡು ಮೇಲೆ ಬರ್ತಾ ಇದೆಯಲ್ಲ, ನಾವು ಸ್ವಲ್ಪ ಈ ಥರ ತಿರುಗಿಸೋಣ. ಹಾಗೆ ನಾನು ಎಲ್ಲ ಸುಟ್ಕೊಂಡು ಬರ್ತೀನಿ. ಮಾವಕ್ಕಿ ಗುಜಿಯ ರೆಡಿ ಆಯಿತು. ನೋಡಿ ನೋಡಿ ಎಷ್ಟೊಂದು ಕ್ರಿಸ್ಪಿ ಆಗಿದೆ.
ಟೇಸ್ಟ್ ನೋಡಿ, ಚೆನ್ನಾಗಿದೆ. ಬಾಯಿಗೆ ಗೋಡಂಬಿ ಬಾದಾಮಿ ಎಲ್ಲ ಸಿಗ್ತಾ ಇದೆ. ಮಾವ ಹಾಕೋದು ಒಂಥರ ಡಿಫ್ರೆಂಟ್ ಇದು. ಈ ಮಾವ ಗುಜಿಯ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.